ಜೈ ಶ್ರೀರಾಮ್. ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ ಅನ್ಕಂತೀನಿ. ನಾನು ನಿಮ್ಮ Mr Raita. ನಾವು ಬಂದೇವ್ರಿ ಇವತ್ತು ಕುಸುಮ ಬಂಗಾರ ಮಟ್ಟಿ ಫಾಲ್ಸ್ ನೋಡಾಕ. ಇದ್ರ ಬಗ್ಗೆ ಮಾಹಿತಿ ನಮ್ಮ ನಾಗಣ್ಣವ್ರು ಹೇಳ್ತಾರ, ಅವ್ರನ್ನ ಕೇಳ್ಕೊಂಬರ್ರಿ. ನಾಗಣ್ಣ, ಇದಕ್ಕೇನಂತಾರ್ರಿ? ಎಲ್ಲಿ ಹೊಂಟೀವ್ರ ಈಗ? ನಾವ್ ಎಲ್ಲಿ ಹೊಂಟೀವ್ರಿ ಈಗ?
ನೋಡಿ, ಈಗ ಬಂಗಾರ ಫಾಲ್ಸ್ ನೋಡಕ್ ಹೊಂಟೀವಿ.
ಕುಸುಮ ಬಂಗಾರ ಫಾಲ್ಸ್ ನೋಡಕ್ ಹೊಂಟೀವ್ರಿ.
ಬಂಗಾರ ಮಕ್ಕಿ ಹತ್ರ,
ಹಾಂ, ಇದು ಎಲ್ಲೆಲ್ಲಿ ಐತ್ರಿ ಅಣ್ಣ?
ಜೋಗ್ ಫಾಲ್ಸ್ ಹತ್ರ.
ಜೋಗ್ ಫಾಲ್ಸ್ ಹತ್ರ.
ಹಾ,
ಇದಕ್ಕೇನಂತಾರಣ್ಣ ಮತ್ತೆ ಮುಂದಕ್ಕೆ?
ಇದು ಬಂಗಾರಮಕ್ಕಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು.
ಹ್ಞೂ ರೀ.
ಇದಕ್ಕೆ ಕುಸುಮ ಬಂಗಾರ ಫಾಲ್ಸ್ ಅಂತ ಕರೀತಾರೆ.
ಹಾಂ,
ಇದು ಮೈನ್ ರೋಡಿಂದ ಗೇರ್ ಕೊಟ್ಟೆ ಮತ್ತು ಜೋಗ್ ಫಾಲ್ಸ್ ಮಧ್ಯ
ಹಾಂ ಹಾಂ
ಹೈವೇ ರೋಡಲ್ಲಿ ಪಕ್ಕದಲ್ಲಿ ಒಂದು ಬೋರ್ಡ್ ಹಾಕಿರ್ತಾರೆ ಕುಸುಮ ಬಂಗಾರ ಅಂತ.
ಹಾಂ ಹಾಂ ಹಾಂ
50 ರೂಪಾಯಿ ಎಂಟ್ರೆನ್ಸ್ ಫೀಸ್ ಇದೆ.
ಅದನ್ನ ಅಲ್ಲಿ ಗಾಡಿ ಬೋರ್ಡ್ ನೋಡ್ಕೊಂಡು ಅಲ್ಲಿ ಗಾಡಿ ಸೈಡಿಗೆ ಹಾಕಿ 1 ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಮಾಡಬೇಕು.
ಹ್ಞೂ
50 ರೂಪಾಯಿ ಒಬ್ರಿಗೆ ಎಂಟ್ರಿ ಫೀಸ್ ಇದೆ.
ಹಾಂ
ಮುಂಚೆ ನಾವು ಚಿಕ್ಕ ವಯಸ್ಸಿಂದನೂ ಬರ್ತಾಯಿದ್ದೀವಿ.
ಹಾಂ
ಅವಾಗೆಲ್ಲ ಇಲ್ಲಿ ಅದು ಏನೂ ಇದಿರಲಿಲ್ಲ.
ಹ್ಞೂ
ಬಟ್ ಇವಾಗ ಎಲ್ಲ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಆಡಳಿತ ಮಂಡಳಿ ಒಂದು ರಿಕ್ವೆಸ್ಟ್ ಮಾಡಿರೋದಕ್ಕೆ ಈ ಅರಣ್ಯ ಇಲಾಖೆ ಇದನ್ನು ಶಿಫಾರಸು ತಗೊಂಡು ಅಭಿವೃದ್ಧಿ ಮಾಡ್ತಾ ಇದ್ದಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈಗ ಒಬ್ಬೊಬ್ರಿಗೆ 50 ರೂಪಾಯಿ, ಮಕ್ಳಿಗೆ 20 ರೂಪಾಯಿ ಟಿಕೆಟ್ ಮಾಡ್ತೀವಿ.
ಹಾಂ, ಈಗ ನಮ್ಮ ಅಣ್ಣ ಹೇಳಿ ಕೇಳಿಸ್ಕೊಂಡ್ರೆ ಅಲ್ರಿ. ನೋಡ್ರಿ, ಒಂದು ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಮಾಡ್ಬೇಕಿಲ್ಲಿ. ಭಾರಿ ಇದ್ರೆ ಹಂಗಾರೆ ಪ್ಲೇಸ್ ಇಲ್ಲಿ.
ಮುಂದೆ
ಹೋಗ್ರಿ, ಇನ್ನೂ ಮುಂದೆ ಬರ್ರಿ, ಇನ್ನೂ 1 ಕಿಲೋಮೀಟ್ರ್ ಹೋಗ್ಬೇಕ. ಹೋಗಂಬರ್ರಿ ಅಲ್ಲಿ. ಅಲ್ಲಿ ಹೋಗಿ ಸಿಗ್ತಾನೆ ಅಂತ ಮತ್ತೆ ಮುಂದೆ. ಈಗ ನೋಡ್ರಿ ಅಲ್ಲಿ ನೀರು ಹೆಂಗೆ ಬೀಳಾಕತೈತಿ ಆಗ್ಲೇ. ನೋಡ್ರಿ ಇಲ್ಲಿ ಈಟಿಟ್ ಈಟಿಟ್ ಎಲ್ಲ ಸಣ್ಣ ಸಣ್ಣ ಫಾಲ್ಸ್ ಸಿಗ್ತಾವ ನೋಡಾಕ. ಬರ್ರಿ, ಭಾರಿ ಮಸ್ತ್ ಐತಿ ನೋಡ್ಬೇಕಂದ್ರ. ಮನಿ ಬಿಟ್ಟು ಹೊರ ಬರ್ರಿ ನೋಡೋಣ ಒಮ್ಮೆರ. ನಾವು ಇಷ್ಟು ದಿನ ಮನ್ಯಾಗ ಕುತ್ಕೊಂಡಿದ್ವಿ, ಇನ್ ಮ್ಯಾಗ ಹೊರ ಬಂದೇವಿ. ಬರ್ರಿ ನೋಡೋಣ ಅಂತ. ಬರ್ರಿ ಮುಂದೆ ಹೋಗಂಬರ್ರಿ. ನೋಡ್ರಿ ಇಲ್ಲಿ ಗುಡ್ಡ ಪಡ್ಡ ಹೆಂಗದಾವು. ನನ್ನ ಜೀವನದಾಗ ಫಸ್ಟ್ ಟೈಮ್ ಟ್ರೆಕ್ಕಿಂಗ್ ಮಾಡಾಕತ್ತ ನೋಡ್ರಿ. ಅಂದ್ರೆ ನಡ್ಕೊಂಡ್ ಹೊಂಟೇನಿ ಫಸ್ಟ್ ಟೈಮ್ ನಾನೆಲ್ಲ ಜೋಗ ಅದೆಲ್ಲ ನೋಡಾಕ. ಬರ್ರಿ ಹೆಂಗೈತೆ ನೋಡ್ಕೊಂಬರೋಣ. ನೀರಿನ ಸಪ್ಳ ಕೇಳ್ಬೋದು ನೀವು ಇಲ್ಲಿ. ಈಗ ನೋಡ್ರಿ ಈ ನಮನಿ ನೀರು ಬರಾಕತೈತಿ. ಈಗ ಇಲ್ಲಿ ಹಿಂಗೈತೆ ಅನ್ರಿ, ಇನ್ನು ಮುಂದೆ ಹೆಂಗೈತೆ ಅನ್ನೋ ನೋಡ್ಕೋಬೇಕ. ನೋಡ್ರಿ ಇಲ್ಲಿ ಇದೆ ಸಣ್ಣ ಸಣ್ಣ ವಾಟರ್ ಫಾಲ್ಸ್ ಹೆಂಗ್ ಸಿಗ್ತಾವಂದ್ರ ನೋಡ್ಬೇಕಂದ್ರ ಇಲ್ಲಿ ಏ ಭಾರಿ ಚಂದ ಸಿಗ್ತಾವ್ರಿ ನೋಡ್ರಿ ಇಲ್ಲಿ.
ಜೀವನದಾಗ ಏನಂದ್ರ ಸಣ್ಣ ಸಣ್ಣದ್ರಾಗ ಖುಷಿ ಪಡ್ಬೇಕ್ರಿ, ಅಂದ್ರ ಜೀವನ ಅಂತಾರ. ನೋಡ್ರಿ ಇಲ್ಲಿ ನೀರಂಗ ಹೆಂಗ ಹರಿತಾವ. ಜೀವನದಾಗ ಫಸ್ಟ್ ಟೈಮ್ ಟ್ರೆಕ್ಕಿಂಗ್ ನೋಡ್ರಿ.
ನಾನು ಅನ್ಕೊಂಡಿರ್ಲಿಲ್ಲ ಇಷ್ಟು ದೂರ ಇದೆ ಅಂತ.
ನೋಡ್ರಿ ಅವ ಕಿಂಗ್ ಎಕ್ಸ್ ಸತೀಶ್ ಅಂತಂದೆ, ತೋರ್ಸಪ್ಪ ನಿನ್ ಮುಖನ. ಇವನು ಸ್ವಲ್ಪ ಇನ್ಸ್ಟಾಗ್ರಾಮ್ ಮ್ಯಾಗೆಲ್ಲ ಸ್ವಲ್ಪ ವಿಡಿಯೋಸ್ ಶುರು ಮಾಡ್ತಾನೆ, ಹೋಗಿ ನೋಡ್ರಿ, ಚೆಕ್ ಮಾಡ್ರಿ. ಓನ್ ಡೈಲಾಗ್ಸ್ ಹೋಗ್ದಾನ, ಸ್ವಲ್ಪ ವಿಡಿಯೋ ಹುಡುಗನ ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡ್ತಾನ. ನೋಡ್ರಿ ಎಲ್ಲ ನಮ್ಮ ಬಂಕಾಪುರ ಅಣ್ಣಗಳು ಅದಾರ ಇಲ್ಲಿ. ನೋಡ್ರಿ ಇಲ್ಲಿ ನಮ್ಮ ಬಂಕಾಪುರದ ಕಚೇರಿ ಇದೆ. ಹತ್ತದಾಗವಲ್ದು, ಕಲ್ ಜರಕತ್ತ ಹೊರ್ತದ, ಕತ್ತದಾಗವಲ್ದು. ನೋಡ್ರಿ ಇಲ್ಲಿ ಬಂದೇವಿ ಈಗ ಮುಂಜಾನೆ ಸಂಜೆ ಮಟ
ನೋಡಿ ಇಲ್ಲೇ ಈ ತರ ಇದೆ.
ಸಿಟಿ ಒಳಗೆ ಕುತ್ಕೊಂಡ್ ಬಂದೇವಿ. ಆದ್ರೂ ಅಷ್ಟು ಖುಷಿ ಆಗಿತ್ತಲ್ಲ. ಎಲ್ಲ ಬೀಚ್ ನೋಡಿದ್ವಿ, ಎಲ್ಲ ನೋಡಿದ್ವಿ. ಯಾವಾಗ ಟ್ರೆಕ್ಕಿಂಗ್ ಮಾಡಕ್ ಶುರು ಮಾಡಿದ್ವಿ. ಈಗ 50 ರೂಪಾಯಿ ಕೊಟ್ಟು ಬಂದೇವಿ, 1 ಕಿಲೋಮೀಟ್ರ್ ಐತಿದ ಬಂದೇವಿ ನಡ್ಕಂತ. ಯಾ ನಮ್ನಿ ಐತೆ ನೋಡ್ರಿ ಇಲ್ಲಿ.
ಫ್ರೆಂಡ್ಸ್, ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ ಇವಾಗ.
ಇಲ್ಲಿ ನಮ್ಮ ನಾಗಣ್ಣವ್ರು ಒಂದ್ ಮಾತು ಹೇಳ್ತಾರ, ಕೇಳ್ಕೊಂಬರ್ರಿ.
ಇಲ್ಲೇ ಇದೆ.
ಈ ಕೆಳಗಿನ ನೀರು ಕಡಿಮೆ ಇರುತ್ತೆ. ಅಕ್ಟೋಬರ್ ತಿಂಗಳಲ್ಲಿ ಬಂದ್ರೆ ಆ ನೀರು ಕಡಿಮೆ ಇದ್ದಾಗ ನಾವು ಮೇಲತ್ತಿ ಹೋಗ್ಬೋದು. ಆ ಮೇಲತ್ತಿದಾಗ ಚಿಕ್ಕ ಜರಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಈಗ ಸ್ವಲ್ಪ ಕಾಡು ಮರೆ ಆಗಿದೆ. ಅದ್ರ ಪಕ್ಕ ಇನ್ನೂ ಸ್ವಲ್ಪ ದೊಡ್ಡ ಜರಿ ಇದೆ. ಆ ಜರಿಲಿ ಎನಿ ಟೈಮ್ ನೀರಿರುತ್ತೆ. ಅಂದ್ರೆ ನೀವು ಮಾರ್ಚ್ ಏಪ್ರಿಲ್ವರೆಗೂ ಬಂದ್ರೂ ಇಲ್ಲಿ ನೀರು ಯಾವಾಗಲೂ ಹರಿತಾ ಇರತ್ತೆ. ಈ ಮೇಲ್ಗಡೆ ಈ ಸಣ್ಣ ಜರಿನ ನೀವು ಹತ್ಕೊಂಡು ಆ ಮೇಲ್ಗಡೆ ಹೋದ್ರೆ ಆ ವ್ಯೂ ಪಾಯಿಂಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬೇಸಿಗೆ ಟೈಮಲ್ಲಿ ಬನ್ನಿ, ಒಂದು ಒಳ್ಳೆ ಎಂಜಾಯ್ಮೆಂಟ್ ಪ್ಲೇಸು. ಫ್ಯಾಮಿಲಿ ಜೊತೆ ಬಂದರೆ ನೀವು ಬಂದು ಈ ಪ್ಲೇಸನ್ನು ನೋಡಿ. ಕುಸುಮ ಬಂಗಾರ, ಬಂಗಾರಮಕ್ಕಿ ಫಾಲ್ಸ್.
ಈಗ ನಮ್ಮ ನಾಗಣ್ಣವ್ರು ಹೇಳಿ ಕೇಳಿದ್ರಲ್ಲ, ಇಷ್ಟ್ ಈಗ ಇಲ್ಲಿ ದೂರಿಂದ ಸ್ವಲ್ಪ ನೋಡಿ ಇಷ್ಟು ಖುಷಿ ಆಗತೈತಿ. ಅಲ್ಲಿ ಹತ್ರಕೊಂಬರ್ರಿ ನೀರು ಇನ್ನು ಅಲ್ಲಿ ಹತ್ರ ನೀರು ಬೀಳಲ್ಲ, ಅಲ್ಲಿ ಕೊಂಬರ್ರಿ ಇನ್ನೂ ಎಷ್ಟು ಖುಷಿ ಆಗ್ಬಾರ್ದ ಹೇಳ್ರಿ ನೀವು ಲೆಕ್ಕ ಹಾಕ್ರಿ. ಸ್ವಲ್ಪ ಎಲ್ಲಾರು ಸ್ವಲ್ಪ ಚಪ್ಪಲ್ನೆಲ್ಲ ಸ್ವಲ್ಪ ಕಾಲ ಹಿಡ್ಕ ಗ್ರಿಪ್ ಹಿಡಿಯುವಂತ ತಗೊಂಬರ್ರಿ. ಇಲ್ಲಾಂದ್ರೆ ನೋಡ್ರಿ ಇಲ್ಲಿ ಹೆಂಗ್ ಪಚಕ್ ಪಚಕ್ ಅಂತ ಹಿಡ್ಸ್ಕೊಳಕತ್ತಾರ ನಮ್ಮ ಅಣ್ಣಾರ. ಸ್ವಲ್ಪ ಕಾಲಿಗೆ ಮೈಗೆ ಸಿಡಿಲಾರ್ದಂತದ ಚಪ್ಪಲ್ ಹಾಕೊಂಬರ್ರಿ ನಡೀತಾವು. ಇಲ್ಲಾಂದ್ರೆ ನೀವು ಹಿಂಗ ಪಚಕ್ ಪಚಕ್ ಅಂತ ಕಾಲಿ ಸಿಡಿಸ್ಕೋಬೇಕಾಕತಿ. ಓ ಮೈ ಗಾಡ್!
ಏ ಮುಂದೆ ನೋಡ್ರಿ ಇಲ್ಲಿ ಅವನವ್ನ ಹಾಡ ಹೆಂಗೈತಿ ಇಲ್ಲಿ.
ಗೆಳೆಯರೇ, ಇದೆ ಬಂಗಾರಮಕ್ಕಿ ಫಾಲ್ಸ್ ನಾವ್ ಹೇಳ್ತಾ ಇದ್ವಲ್ಲ, ಇದನ್ನ ಕುಸುಮ ಬಂಗಾರ ಅಂತ, ಕುಸುಮ ಬಂಗಾರ ಫಾಲ್ಸ್ ಅಂತ ಕರೀತಾರೆ. ಸ್ನೇಹಿತರೆ, ನೀವು ಬನ್ನಿ, ಬೇಸಿಗೆಯಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನೀವಿನ್ನೂ ಮೇಲ್ಗಡೆ ಎಲ್ಲ ಹತ್ಬೋದು, ನೀರಿನ ರಭಸ ಕಡಿಮೆ ಇರುತ್ತೆ ಬೇಸಿಗೆಯಲ್ಲಿ ಬಂದಾಗ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲಿ ನಿಮ್ ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿ. ಕೇವಲ ಮೈನ್ ರೋಡಿಂದ 1 ಕಿಲೋಮೀಟರ್ ಟ್ರೆಕ್ಕಿಂಗ್ ಇರೋದು. ಅದು ದಾರಿ ತುಂಬಾ ಚೆನ್ನಾಗಿದೆ, ನೀವೇ ನೋಡ್ತಾ ಬಂದ್ರಿ ಇವಾಗ. ಟ್ರೆಕ್ಕಿಂಗಿಗೇನು ಕಷ್ಟ ಅನ್ಸಲ್ಲ. ಆಮೇಲೆ ಇಲ್ಲಿ ಜಿಗಣೆಗಳ ಕಾಟ ಆಗ್ಲಿ ಮತ್ತೊಂದಾಗ್ಲಿ ಆ ಥರದ್ದೆಲ್ಲ ಏನು ಇಲ್ಲ. ಬನ್ನಿ, ನಿಮ್ ಫ್ಯಾಮಿಲಿ ಜೊತೆ ಒಂದ್ಸಲಿ ಬಂದು ವಿಸಿಟ್ ಮಾಡಿ, ಒಳ್ಳೇದಾಗ್ಲಿ.
ನೋಡ್ರಿ ಕೇಳಿದ್ರಲ್ರಿ, ನೀವು ಬರ್ರಿ ನಿಮ್ ಫ್ಯಾಮಿಲಿ ಕೂಟ ಕರ್ಕೊಂಬರ್ರಿ, ಹಂಗ ದೋಸ್ತರು ಎಲ್ಲಾರು ಕರ್ಕೊಂಬರ್ರಿ ಬಂದ್. ಭಾರಿ ಮಸ್ತ್ ಐತಿ ಮತ್ತ ಭಾರಿ ಚಂದ ಹಿಡನ್ ಪ್ಲೇಸ್ ಐತಿ ಇದು. 1 ಕಿಲೋಮೀಟರ್ ರೋಡಿನ ಮೇನ್ ರೋಡಿಗಿಂತ 1 ಕಿಲೋಮೀಟರ್ ಇದೆ ನೋಡ್ರಿ. ಯಾ ನಮೂನಿ ಐತಿ ಅಂದ್ರ ಅದು.
ಸ್ನೇಹಿತರು ನೋಡ್ರಿ ಹೆಂಗ್ ಎಂಜಾಯ್ ಮಾಡ್ತಿದ್ದಾರೆ ಅಂತ ವಿಡಿಯೋ ಮಾಡು.
ನಮ್ ದೋಸ್ತ್, ನಮ್ಮ ಅಣ್ಣಗಳು, ನಮ್ ದೋಸ್ತರು ಎಲ್ಲಾರು ಹೆಂಗ ಎಂಜಾಯ್ ಮಾಡಾಕತ್ತಾರ ನೋಡ್ರಿ ಇಲ್ಲಿ. ವಾಯ್ಸ್ ಸರ್ಚಂಗ್ ಕೇಳ್ತೈತೆ ನನಗೆ ಗೊತ್ತಿಲ್ಲ, ನೀರಿನ ಪೋರ್ಟ್ ಅಷ್ಟು ಇದು ಐತಿ. ಫಸ್ಟ್ ಟೈಮ್ ಜೀವನದಾಗ ನಾ ಬಂದಿದ್ದೆ. ಈ ನಮ್ನಿ ಇದಾಗ ಆತೈತೆ ಅಂದ್ರ ಖುಷಿ, ಈ ಖುಷಿ ಇನ್ನು ಯಾವತ್ತಾಗಿಲ್ಲ ನನಗೆ, ಅಷ್ಟು ಖುಷಿ ಆಗಾಕತ್ತೈತೆ ನನಗೆ ಟ್ರೆಕ್ಕಿಂಗ್ ಮಾಡಿದಾಗ. ಅದಕ್ಕಂತಾರ ಟ್ರೆಕ್ಕಿಂಗ್ ಮಾಡ್ಬೇಕಂತಂದ ಬರ್ರಿ ಎಲ್ಲಾರು ಬರ್ರಿ, ಫ್ಯಾಮಿಲಿ ಸಮೇತ ಎಲ್ಲಾರು ಬರ್ರಿ, ಭಾರಿ ಚಂದ ಐತಿ. ಮತ್ತೆ ಈ ಮಳಿಗೂ ನಾವು ಬಂದಿರೋ ಇದಕ್ಕೆ ಭಾರಿ ಅಂದ್ ಭಾರಿ ಮಸ್ತ್ ಐತಿ. ನೋಡ್ಕೊಂಡ್ ಹೊಂಟೇವ್ರಿ ಈಗ ನಾವು ನಮ್ಮ ಇದಕ್ಕ ಗಾಡಿ ಕಡೆ ಹೋಗಿ. ಇನ್ನು ಜೋಗ್ ಫಾಲ್ಸ್ ಪ್ಲಾನ್ ಐತಿ, ಅಲ್ಲಿ ಹೋಗತ್ತೆ ನೋಡ್ಬೇಕು ನೀ ಏನಾಕೈತಿ ಅನ್ನೋದು. ಬರ್ರಿ ಹೋಗೋಣ. ನೋಡ್ರಿ ಇಷ್ಟು ಮಸ್ತ್ ಐತಿ ನೋಡೋದಂಕರ, ಎಲ್ಲಾರು ಬಂದು ವಿಸಿಟ್ ಮಾಡ್ರಿ. ಮತ್ತು ನನ್ನ ವಾಯ್ಸ್ ಸ್ವಲ್ಪ ಅಷ್ಟೊಂದು ಕ್ಲಿಯರ್ ಕೇಳಂಗಿಲ್ಲ, ನೀರು ಇದು ಶಬ್ದ ಸಂಬಂಧ ಒಂದು ಮೈಕ್ ಇಲ್ಲ, ಅದ್ರ ಸಂಬಂಧ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕರಿ. ನೀವು ಹಿಂಗೆ ಪ್ರೀತಿ ಪ್ರೋತ್ಸಾಹ ಹಿಂಗೆ ಇದು ಮಾಡಿದ್ರೆ ನಾ ಮತ್ತೆ ಮುಂದೆ ಮೈಕ್ ಎಲ್ಲ ವ್ಯವಸ್ಥೆ ಮಾಡ್ಕಂತೇನೆ. ಬರ್ರಿ ಹೋಗೋಣ.
ಮುಂದೆ ಇನ್ನೂ ವಿಡಿಯೋ ಮಾಡ್ಬೇಕಂತ ಮಾಡಿದ್ದೆ ರೀ. ಮಳೆ ಬರೋ ಸಂಬಂಧ ಫೋನ್ ತೊಯ್ದೆ, ಹಿಂಗಾಗಿ ಫೋನ್ ಖರಾಬ್ ಆತ. ಅಲ್ಲಿಂದ ವಿಡಿಯೋ ಮಾಡ್ದೆ ಬಿಟ್ಟೆ. ನಿಮಗೇನಾರು ನಮ್ಮ ಕುಸುಮ ಬಂಗಾರ ಮಟ್ಟಿ ಫಾಲ್ಸ್ ವಿಡಿಯೋ ಏನಾರು ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕರಿ. ಹೊಳ್ಳಿ ಇನ್ಸ್ಟಾಗ್ರಾಮ್ ಅಕೌಂಟ್ Mr Raita ಅಂತ ಐತಿ, ಅದನ್ನು ಫಾಲೋ ಮಾಡ್ಕರಿ. ಮತ್ತೆ ಸಿಗ್ತೇನೆ ಅಂತ ಮೊದಲು ವಿಡಿಯೋದಾಗ.